ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಓಂ ನಮೋ ನಾರಾಯಣಾಯ ಶ್ರೀಮಾತ್ರೇ ನಮಃ. ಸಮಸ್ತ ವೀಕ್ಷಕರಿಗೆ ಶ್ರೀಗಂಧ ಚಾನಲ್ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ 2025 ಇಸ್ವಿಯಲ್ಲಿ ಬರುವಂತಹ ಈ ಮಾರ್ಚ್ ತಿಂಗಳಲ್ಲಿ ಬರುವಂತಹ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ಮೇಷರಾಶಿ ಜಾತಕರಿಗೆ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಯೋಗ ಆಗ್ತಾ ಇದೆ, ಯಾವ ಅವಕಾಶಗಳು ಇವರನ್ನ ಹುಡುಕುತ್ತಾ ಬರುತ್ತೆ, ಯಾವ ಪರಿಹಾರಗಳನ್ನು ತಗೊಳ್ಬೇಕು ಅನ್ನುವಂತಹ ವಿಷಯಗಳನ್ನ ನಾವು ಶ್ರೀಗಂಧ ಚಾನಲ್ ಮುಖಾಂತರ ನಿಮಗೆ ಸಮಸ್ತ ಕನ್ನಡ ಜನತೆಗೆ ತಿಳಿಸ್ತಾ ಇದ್ದೇವೆ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೇಷರಾಶಿ ಅಶ್ವಿನಿ, ಭರಣಿ, ಕೃತಿಕ ನಕ್ಷತ್ರಗಳು ಉಳ್ಳಂತಹ ಮೇಷರಾಶಿ ಜಾತಕರಿಗೆ, ಕುಜ ಅಧಿಪತಿಯಾಗಿರುವಂತಹ ಮೇಷರಾಶಿ ಜಾತಕರಿಗೆ ಈ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ಅನುಕೂಲ ಪರಿಸ್ಥಿತಿ ಇರುತ್ತೆ, ಯಾವ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಇದ್ದೇವೆ. ಇನ್ನ ನಿಮ್ಮ ರಾಶ್ಯಾಧಿಪತಿಯಾಗಿರುವಂತಹ ಕುಜ, ಮಂಗಳ, ಅಂಗಾರಕ ಈ ಮಾಸದಲ್ಲಿ ತುಂಬಾ ಅನುಕೂಲವಾಗಿದ್ದಾರೆ. ಬಲವಾದ ಸ್ಥಿತಿಯಲ್ಲಿ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ನಿಮ್ಮ ಆತ್ಮ ಗೌರವಕ್ಕೆ ಸಂಬಂಧಪಟ್ಟಿರುವಂತಹ ಮಾಸ ಆಗಿರುತ್ತೆ. ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ವಿಚಾರಗಳಲ್ಲಿ ನಿಮ್ಮ ಸ್ವಾಭಿಮಾನವನ್ನ, ಆತ್ಮ ಗೌರವನ್ನ ಹೆಚ್ಚಿಸಿಕೊಳ್ಳಲು, ಜಾಸ್ತಿ ಮಾಡಿಕೊಳ್ಳಲು ಆಗ್ಬರುವಂತಹ ಮಾಸ ಈ ಮಾಸವೂ ಆಗಿರುತ್ತೆ. ಇನ್ನ ನೀವು ಮಾಡುವಂತಹ ಪ್ರತಿ ಪ್ರಯತ್ನದಲ್ಲಿ, ಪ್ರತಿ ಕಾರ್ಯಕ್ರಮದಲ್ಲಿ ಈ ಸಕ್ಸಸ್ ಅನ್ನೋದು ಅದರಿಂದ ಬರ್ತಾನೆ ಇರುತ್ತೆ. ಜಯಾಪಜಯಗಳನ್ನ ಬಿಟ್ಟು ನೀವು ನಿಮ್ಮ ಪ್ರಯತ್ನವನ್ನು ಸತತವಾಗಿ ಮಾಡಿದರೆ ನಿಮ್ಮನ್ನ ಅದೃಷ್ಟ ಮತ್ತು ಯಶಸ್ಸು ಹುಡುಕುತ್ತಾ ಬರುತ್ತೆ. ಯೋಚನೆ ಮಾಡಬೇಡಿ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳ ವಿಷಯಗಳಲ್ಲಿ, ನೀವು ಮಾಡುವಂತಹ ವೃತ್ತಿ ಉದ್ಯೋಗ ವ್ಯವಹಾರಗಳಲ್ಲಿ ಸಾಕಷ್ಟು ವೃದ್ಧಿಯನ್ನ ಈ ಮಾಸದಲ್ಲಿ ಮೇಷರಾಶಿಯವರು ನೋಡ್ತಾ ಇದ್ದಾರೆ. ಆದರೆ ಮಧ್ಯ ಮಧ್ಯೆಯಲ್ಲಿ ಸ್ವಲ್ಪ ಮಟ್ಟದಲ್ಲಿ ಅವಾಂತರಗಳು ಆಗುವುದಕ್ಕೆ ಕಾರಣವಾಗ್ತಾ ಇದೆ. ಆ ಕಾರಣದಿಂದ ಕೆಲವಷ್ಟು ಸಮಯ ನೀವು ಗಮನವನ್ನು ಕೊಡಬೇಕಾಗಿರುವಂತಹ ಮತ್ತು ಏಕಾಗ್ರತೆಯಿಂದ ನಿಮ್ಮ ವೃತ್ತಿ ವ್ಯಾಪಾರಗಳಲ್ಲಿ ನೀವು ನೋಡ್ಬೇಕಾಗಿರುವಂತಹ ಸಮಯವೂ ಆಗಿರುತ್ತೆ. ಇನ್ನು ನಿಮ್ಮ ವ್ಯಾಪಾರಕ್ಕೆ ಅನುಕೂಲವಾಗಿರುವಂತಹ, ವೃತ್ತಿ ಉದ್ಯೋಗಗಳಿಗೆ ಅನುಕೂಲವಾಗಿರುವಂತಹ ಬುಧ ಮಹಾಶಯ ಸ್ವಲ್ಪ ಮಟ್ಟಿಗೆ ಆತಂಕಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ವ್ಯಾಪಾರಸ್ಥರು ಸ್ವಲ್ಪ ನೋಡಿಕೊಂಡು, ಸ್ವಲ್ಪ ವ್ಯಾಪಾರ ದಕ್ಷತೆಯಿಂದ, ಮುಂಜಾಗ್ರತೆಯಿಂದ ವ್ಯಾಪಾರದಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಈ ಮೇಷರಾಶಿ ಜಾತಕರು ವ್ಯಾಪಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭ ಬಂದಿರಲ್ಲಿ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ಕೈಗೊಳ್ಳಿ. ಏಕೆಂದರೆ ಈ ಸಂದರ್ಭಗಳಲ್ಲಿ ಈ ಮಾಸದಲ್ಲಿ ಕೆಲವಷ್ಟು ವಿಷಯಗಳಲ್ಲಿ ನೀವು ಬೇರೆ ಆದಂತಹ ಅಂದರೆ ನಷ್ಟವನ್ನು ಉಂಟಾಗುವಂತಹ ನಿರ್ಧಾರಗಳು ತಗೊಳ್ಳೋಕೆ ಅವಕಾಶವಿದೆ. ಆ ಕಾರಣದಿಂದ ನೀವು ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಿ ತುಂಬಾ ಗಮನ ಇಡ್ಬೇಕಾಗಿರುತ್ತೆ. ಇನ್ನ ಸ್ವಲ್ಪ ವಿದ್ಯಾರ್ಥಿಗಳು ತುಂಬಾ ಕಷ್ಟ ಪಡಬೇಕಾಗತ್ತೆ. ಇನ್ನೇನು ಎಕ್ಸಾಮ್ಸ್ ಬರ್ತಾ ಇದೆ, ಅಕಾಡೆಮಿಕ್ ಎಕ್ಸಾಮ್ಸ್ ಆಗಿರಲಿ, ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರಲಿ, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಏಕಾಗ್ರತೆಯಿಂದ ಇವರು ತಮ್ಮ ದೃಷ್ಟಿಯನ್ನು ಬೇರೆ ಅವರ ಮೇಲೆ ಇಡದಂತೆ ಇವರು ತಮ್ಮ ದೃಷ್ಟಿಯನ್ನು ಈ ಓದಿನ ಕಡೆಗೆ, ವಿದ್ಯೆಯ ಕಡೆಗೆ ಶ್ರದ್ಧೆಯಿಂದ ಓದ್ಬೇಕಾಗಿರುವಂತಹ ಸಮಯ ಆಗಿರುತ್ತೆ. ಅದೇ ರೀತಿ ಸ್ವಲ್ಪ ಮಾಸದ ಮೊದಲನೇ ತಿಂಗಳಲ್ಲಿ ಮೊದಲನೇ ಭಾಗದಲ್ಲಿ ರವಿ ಪಂಚಮ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಮೀಡಿಯಾ, ಜರ್ನಲಿಸಂ, ಈ ಪ್ರತಿನಿಧಿಗಳು, ಈ ವಾರ್ತಾ ಪ್ರತಿನಿಧಿಗಳು ಇರ್ತಾರಲ್ವಾ, ಈ ನ್ಯೂಸ್ ಚಾನಲ್ಸ್ ಅಲ್ಲಿ ವರ್ಕ್ ಮಾಡುವಂತಹ ಅವರು, ಜರ್ನಲಿಸಂನಲ್ಲಿ ಲೇಖಕರು, ಸಂಪಾದಕರು, ಅವರು ಮಾಡುವಂತಹ ವೃತ್ತಿಗಳಲ್ಲಿ ಕೆಲವಷ್ಟು ಜಾಗೃತೆಗಳನ್ನ, ಮುಂಜಾಗ್ರತೆ ಕ್ರಮಗಳನ್ನ, ಪ್ರಿಕಾಷನ್ಸ್ ನ ತಗೋಬೇಕಾಗಿರುತ್ತೆ. ಸ್ವಲ್ಪ ಡೈವರ್ಟ್ ಆಗೋದು ಇಲ್ಲ ಬೇರೆವಂತಹ ವಿಷಯಗಳಿಂದ ಇವರಿಗೆ ಸ್ವಲ್ಪ ಮಾನನಷ್ಟ ಆಗುವಂತಹ ಸೂಚನೆಗಳು ಕಾಣಿಸ್ತಾ ಇದೆ. ಜೊತೆಗೆ ಕೆಲವೊಂದು ಕೌಟುಂಬಿಕ ಪರವಾದಂತಹ ಸಮಸ್ಯೆಗಳು, ವಿವಾದಗಳು ನಿಮ್ಮ ಸುತ್ತಮುತ್ತ ಬರಬಹುದು, ನಿಮ್ಮನ್ನು ಆವರಿಸಿಕೊಳ್ಳಬಹುದು. ಆದ್ದರಿಂದ ನಿಮ್ಮ ಕುಟುಂಬಸ್ಥರ ಜೊತೆ ವ್ಯವಹಾರ ಮಾಡುವಾಗ ಸ್ವಲ್ಪ ಪ್ರೀತಿಯಿಂದ, ಅನುರಾಗದಿಂದ ಮಾಡಬೇಕಾಗಿರುತ್ತೆ. ಇನ್ನು ದ್ವಿತೀಯ ಭಾವದಲ್ಲಿ 15ನೇ ತಾರೀಕಿನಿಂದ ಗುರುಗ್ರಹ ನಿಮಗೆ ತುಂಬಾ ಅನುಕೂಲವಾಗಿ ನಿಮಗೆ ಬೇಕಾಗಿರುವಂತಹ ಧನ ಸಹಕಾರವಾಗಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯುತ್ತಮವಾದಂತಹ ಲಾಭವನ್ನ, ಧನಪ್ರಾಪ್ತಿಯನ್ನ ಮತ್ತು ಚಂದ್ರನ ಮುಖಾಂತರ ಈ ಮಾಸದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಭಾವೋದ್ವೇಗಕ್ಕೆ ಈಡಾಗಲು ಸ್ವಲ್ಪ ಗಮನವಿರಲಿ. ಇನ್ನ ಪ್ರೀತಿ, ಪ್ರೇಮ ಇತ್ಯಾದಿ ವ್ಯವಹಾರಗಳಲ್ಲಿ ನೀವು ಯಾವುದೇ ಸಮಸ್ಯೆ ಇರದಂಗೆ ನಿಮ್ಮ ಕುಟುಂಬಸ್ಥರನ್ನ, ನಿಮ್ಮ ಪೋಷಕರನ್ನ ಸಂಪ್ರದಾಯ ಮಾಡಿ ಮುಂದುವರಿಯಲು ಮಾಡಿಕೊಳ್ಳಿ. ಏಕೆಂದರೆ ಇವಲ್ಲಿ ಸ್ವಲ್ಪ ಸಂಬಂಧಗಳಲ್ಲಿ ಬಿರುಕು ಆಗುವುದಕ್ಕೆ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಅವಕಾಶಗಳು ಬರಬಹುದು. ಒಬ್ಬರನ್ನ ಹರ್ಟ್ ಈಗೋ ಮತ್ತೊಬ್ಬರ ಹರ್ಟ್ ಈಗೋ ಮಾಡ್ಕೊಳ್ಳೋದು, ಸಂಬಂಧಗಳಲ್ಲಿ ಬಿರುಕು ಕಾಣಿಸುವುದು ಕಾಮನ್ ಆಗಿರುತ್ತೆ. ಆ ಕಾರಣದಿಂದ ಸ್ವಲ್ಪ ತಾಳ್ಮೆಯಿಂದ, ಮಾತಿನ ಬಗ್ಗೆ ಗಮನದಿಂದ ಇರಬೇಕಾಗಿರುತ್ತೆ.
ಇನ್ನ ಇದೇ ಮಾಸದಲ್ಲಿ ಶನಿ ಬದಲಾವಣೆ ಕಾರಣದಿಂದ ನೀವು ಯಾವುದೇ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮೇಷರಾಶಿಯವರಿಗೆ ಸಾಡೆ ಸಾತಿನ ಸಮಸ್ಯೆ 29ರಿಂದ ಶುರುವಾಗ್ತಾ ಇದೆ. ಇದರ ಬಗ್ಗೆ ಸ್ವಲ್ಪ ಗಮನವಿರಲಿ. ನೀವು ಮಾಡುವಂತಹ ಕಾರ್ಯಗಳಲ್ಲಿ, ಪ್ರಯತ್ನಗಳಲ್ಲಿ ನೀವು ಮೊದಲನೇ ಹಂತದಲ್ಲಿ ಕೆಲವೊಂದು ವಿಳಂಬ ಆಗುವುದು, ಕೆಲವೊಂದು ಅವಾಂತರಗಳು ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ಕಾರಣದಿಂದ ಮುಂಚೆಯೇ ಹೇಳ್ತಾ ಇರೋದೇನೆಂದ್ರೆ, ಏಪ್ರಿಲ್ ತಿಂಗಳಿಂದ ನೀವು ಶನಿ ಮಹಾತ್ಮನಿಗೆ ಪ್ರತಿ ಶನಿವಾರ ನವಗ್ರಹ ಪ್ರದಕ್ಷಿಣೆ, ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದು, ಶನೀಶ್ವರನಿಗೆ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ ಶನಿ ಕೊಡುವಂತಹ ಕೆಲವಷ್ಟು ಪ್ರತಿಕೂಲ ಫಲಿತಗಳನ್ನ ನೀವು ಎದುರಿಸಬಹುದು. ಅದೇ ರೀತಿ ಆರೋಗ್ಯಕ್ಕೆ ರಾಶ್ಯಾಧಿಪತಿ ಬುಧ ಈ ಮಾಸದಲ್ಲಿ ಆರೋಗ್ಯ ಪರವಾಗಿ ತುಂಬಾ ಉತ್ತಮವಾದಂತಹ ಫಲಗಳು ನೀಡ್ತಾ ಇದ್ದಾನೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಕಾಣಿಸುತ್ತೆ ಮತ್ತು ನೀವು ಬೇಗ ಚೇತರಿಕೆಗೊಳ್ತೀರಾ ಇರುವಂತಹ ಅನಾರೋಗ್ಯ ಸಮಸ್ಯೆಗಳಿಂದ. ಈಗಿಂದಲೇ ಸ್ವಲ್ಪ ಒತ್ತಡಕ್ಕೆ ಮತ್ತು 15ರ ನಂತರ, ಈ ಮಾರ್ಚ್ 15ರ ನಂತರ ರವಿ, ಶುಕ್ರ, ರಾಹು ಈ ಮೂರು ಗ್ರಹಗಳು ಇರುವುದರಿಂದ ಸ್ವಲ್ಪ ಒತ್ತಡ, ಮಾನಸಿಕವಾದಂತಹ ಒತ್ತಡ ಇರಬಹುದು, ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳು ಬರಬಹುದು. ಈ ಟ್ಯಾಕ್ಸ್ ಅಧಿಕ ಮೊತ್ತದಲ್ಲಿ ಪೇ ಮಾಡುವಂತಹವುದು, ಈ ಸ್ತ್ರೀಯರ ಮುಖಾಂತರ ವ್ಯವಹಾರ ಮಾಡುವಾಗ ಸ್ತ್ರೀಯರಿಂದ ನೀವು ಮಾತನಾಡುವಾಗ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೀವು ಗೌರವಪೂರ್ವಕವಾಗಿ ಅವರೊಂದಿಗೆ ವರ್ತನೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಈ ಮಾಸದಲ್ಲಿ ಸಾಕಷ್ಟು ನೋಡಿದರೆ ಶನಿ ಬದಲಾವಣೆ ಆಗುವಂತಹ ಸಮಯದವರೆಗೂ ಮೇಷರಾಶಿವರೆಗೂ ಅತ್ಯುತ್ತಮ ಫಲಗಳು ಸಿಗ್ತಾ ಇದೆ. ಆ ಕಾರಣದಿಂದ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡುವುದರಿಂದ ನಿಮಗೆ ಸಾಕಷ್ಟು ಗ್ರಹ ದೋಷಗಳಲ್ಲಿ ನಿಮಗೆ ಸಾಂತ್ವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶಿವಾರ್ಪಣಂ.